ನಮ್ಮಲ್ಲಿರುವ ಒಗ್ಗಟ್ಟನ್ನು ಬೇರ್ಪಡಿಸುವುದಕ್ಕೆ ರಾಜಕೀಯ ಪಕ್ಷಗಳು ಸಂಚು ರೂಪಿಸುತ್ತಾರೆ, ಆದರೆ ಸಮುದಾಯದ ಕಾರ್ಯಕ್ರಮಗಳ ಸಂದರ್ಭದಲ್ಲಿ ನಾವೆಲ್ಲರೂ ಒಂದಾಗಬೇಕು ಎಂದು ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರದ ಮಾಜಿ ಅಧ್ಯಕ್ಷ ಹಾಗೂ ಉದ್ಯಮಿ H.N. Vijayakumar ಹೇಳಿದರು. ನಗರದ ಗೋವರ್ಧನ್ ಹೋಟೆಲ್ ಸಭಾಂಗಣದಲ್ಲಿ ನಡೆದ ನೂತನ ವರ್ಷದ ದಿನದರ್ಶಿಕೆ ಹಾಗೂ ವಾಹನಗಳಿಗೆ ಶ್ರೀ ಭಾಗೀರಥ ಸ್ಟಿಕ್ಕರ್ ಅನ್ನು ಬಿಡುಗಡೆ ಮಾಡಿ ಮಾತನಾಡಿದ ಅವರು, ತುಂಬಾ ಅಚ್ಚುಕಟ್ಟಾಗಿ ವ್ಯವಸ್ಥಿತವಾಗಿ ಮಾಡಿದ್ದೀರಿ, ಖುಷಿಯ ವಿಚಾರ. ಒಗ್ಗಟ್ಟು ನಿಮ್ಮ ಸಂಘಕ್ಕೆ ಇತರ ಸಂಘಗಳು ತುಂಬಾ ನೋಡಿದ್ದೇನೆ, ಆದರೆ ಸಂಘವನ್ನು ಮುನ್ನಡೆಸಿಕೊಂಡು ಸಂಘದ ಕಾರ್ಯಚಟುವಟಿಕೆಗಳಿಗೆ ನಿರಂತರವಾಗಿದ್ದರೆ ಒಗ್ಗಟ್ಟು ಪ್ರದರ್ಶನ ಮಾಡಲು ಸಾಧ್ಯ ಎಂದು ನುಡಿದರು. ಮುಂದಿನ ದಿನಗಳಲ್ಲಿ ನಿಮ್ಮ ನಿರೀಕ್ಷೆಗೆ ತಕ್ಕಂತೆ ಸಂಪೂರ್ಣ ಸಹಕಾರ ನೀಡುತ್ತಾ ಹಾಗೂ 2-3 ಸಂಘಗಳಿವೆ ಎಂದು ನನ್ನ ಗಮನಕ್ಕೆ ಬಂತು, 10 ಸಂಘಗಳಾಗಿ ರಚನೆಯಾಗಲಿ, ಆದರೆ ಸಮಾಜದ ವಿಚಾರ ಬಂದಾಗ ಎಲ್ಲಾ ಸಂಘಗಳು ಒಂದಾಗಬೇಕು, ರಾಜಕೀಯ ಪಕ್ಷಗಳು ಯಾವುದೇ ಆಗಿರಲಿ ಇಲ್ಲಿ ಸಮಾಜದ ವಿಚಾರ ಮಾತನಾಡಬೇಕು, ನಾವೆಲ್ಲ ಒಂದಾಗಿ ಒಗ್ಗಟ್ಟಾಗಿರಬೇಕು ಎಂದು ಕಿವಿ ಮಾತು ಹೇಳಿದರು.
ನಾವು ಫಸ್ಟು ಅಡಕೆ ವ್ಯಾಪಾರಿ, ಅಲ್ಲಿವರೆಗೂ ನಾನು ರಾಜಕೀಯಕ್ಕೆ ಬಂದಿರಲಿಲ್ಲ. ಗ್ರಾಮ ಪಂಚಾಯತಿ ಆಗ್ಬೋದು, ತಾಲೂಕ್ ಪಂಚಾಯತಿ ಆಗ್ಬೋದು, ರಾಜಕೀಯನೇ ಒಂದು ಪಾಯಿಂಟು ನನಗೆ ಗೊತ್ತಿಲ್ಲ. ಆದರೆ ನಮ್ಮ ತಾಲೂಕು ವಿಚಾರ ಬಂದಾಗ ನನಗೆ ಮಿರ್ಲೆ ಕ್ಷೇತ್ರದಿಂದ ಜಿಲ್ಲಾ ಪಂಚಾಯತ್ ಸೀಟ್ ಕೊಡ್ತಾರೆ. ಏನು ಗೊತ್ತಿಲ್ಲ ನನಗೆ. ಆದ್ರೂ ಇದೇನು ಕೊಟ್ಟಿದ್ದಾರೆ ಅಂದ್ಬಿಟ್ಟು ಎಲ್ಲ ನಮ್ಮ ಅಲ್ಲಿ ಜಾಸ್ತಿ ವಕೀಲ್ ಜನಾಂಗ, ಮಿರ್ಲೆ ಕ್ಷೇತ್ರ ಅಂದರೆ ಪ್ರಬಲ. ಅಲ್ಲಿ ಮೈಸೂರು ಜಿಲ್ಲೆಗೆ ಮಿರ್ಲೆ ಕ್ಷೇತ್ರ ಅಂದರೆ ಅಷ್ಟು ಪ್ರಬಲ. ನಮ್ಮ ಜನಗಳು ಅದೇನೋ ಬೆರಳೆಣಿಕೆ ಅಂತಾರಲ್ಲ, ಅಷ್ಟು ಜನ. ಆದ್ರೂ ಫೇಸ್ ಮಾಡಿದೆ. ನಮ್ಮ ವಿರುದ್ಧ ನಿಂತಿದ್ದೆ ನಮ್ಮ ಹಿರಿಯರವರು ರಾಮೇಗೌಡರು ಅಂದ್ಬಿಟ್ಟು, ನಮ್ಮ ಸಮಾಜದವರೇ. ಸಮಾಜನ ಕಿತ್ತಾಡೋಕ್ಕೆ ಅದು ಚಿಕ್ಕ ಸಮಾಜ ಆದ್ರೂ ವರ್ಗ ಬಂದಾಗ ನಮಗೆ ಕೊಟ್ಟರು. ಇಬ್ರು ಒಂದೇ ಸಮಾಜಕ್ಕೆ ಕೊಟ್ಟಾಗ ನಾವು ಅವ್ರ ಜೊತೆನೇ ಇದ್ದೋ, ಆದ್ರೂ ನನಗೆ ಕೊಟ್ಟರು. ಅದ್ರಲ್ಲಿ ನಾನು ಗೆದ್ದೆ, ಅವ್ರು ಸೋತರು. ಹಾಗೆ ರಾಜಕೀಯ ಪಕ್ಷಗಳು ಇದನ್ನ ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ನಮ್ಮಲ್ಲಿರೋ ಒಗ್ಗಟ್ಟನ್ನ ಡಿವೈಡ್ ಮಾಡೋಕ್ಕೆ ಪಕ್ಷಗಳು ಉಪಯೋಗಿಸ್ಕೋತವೆ.
ಆದರೆ ಅದೇ ರೇವೆಗೌಡರನ್ನ ನಾನು ಏನು ಮಾಡಿದೆ ಅಂದರೆ, ಈಗಲೂ ನಾವು ಚೆನ್ನಾಗಿದ್ದೀವಿ, ನಾನು ಬಿಟ್ಕೊಟ್ಟಿಲ್ಲ. ನನಗೆ ಒಂದು ಕೊರಗಿತ್ತು, ಇದೇನು ಇವರು ಸೋಲ್ಸ್ಬಿಟ್ಟೆ, ತುಂಬ ನೋವಾಗ್ತಾ ಇದೆಯಲ್ಲ ಅಂದ್ಬಿಟ್ಟು ಅವ್ರನ್ನ ಮೈಸೂರು ಜಿಲ್ಲೆಗೆ ಯೂನಿಯನ್ ಸದಸ್ಯನಾಗಿ ಮಾಡಿದೆ. ಆವಾಗ ನನಗೆ ಮನಸ್ಸು ಸಮಾಧಾನ ಆಯಿತು. ಹಾಗೆ ನಮ್ಮ ಸಮಾಜದಲ್ಲಿ ಒಗ್ಗಟ್ಟಾಗಬೇಕು ಅಂದರೆ ನಮ್ಮಲ್ಲಿ ಏನೇ ಇರಲಿ, ಸಮಾಜ ವಿಚಾರ ಬಂದಾಗ ಯಾವುದೇ ಪಕ್ಷದಲ್ಲಿರಲಿ ಇಲ್ಲ ಇಂಡಿಪೆಂಡೆಂಟ್ ಆಗಿರಲಿ, ನಾವೆಲ್ಲ ಒಗ್ಗಟ್ಟಾಗಿರ್ಬೇಕು ಅಂತ ಹೇಳ್ತಾ ನಾಗರಾಜ್ ಸರ್ ಮತ್ತು ನಂಜುಂಡ ಸರ್ ಬಂದರು. ನಾನು ಮೆಟ್ರೋಪೋಲ್ ಹೋಟೆಲಿದ್ದೆ. ಇದೇನು ನನ್ನನ್ನು ಕರೀತಾ ಇದ್ದಾರೆ, ನನಗಿಲ್ಲ ಟೈಮ್ ಇಲ್ಲ, ಬರೋಕ್ಕಾಗಲ್ಲ ಅಂತಲೂ ಹೇಳಿದೆ. ಆದರೆ ಇಲ್ಲ, ನೀವು ಬರಲೇಬೇಕು ಆಯಿತು ಅಂತ ಟೈಮ್ ಹಾಕೊಂಡು ನಾನು ಬಂದಿದ್ದೀನಿ. ಅದು ತುಂಬ ಅಚ್ಚುಕಟ್ಟಾಗಿ ವ್ಯವಸ್ಥಿತವಾಗಿ ಮಾಡಿದ್ದೀರ, ತುಂಬ ಖುಷಿ ವಿಚಾರ. ಒಗ್ಗಟ್ಟು ನಿಮ್ಮ ಸಂಘಕ್ಕೆ ಈಗ ಈ ಥರ ಸಂಘಗಳನ್ನ ತುಂಬ ನೋಡಿದ್ದೀನಿ, ಬೇಜಾರು ಮಾಡ್ಕೋಬಾರ್ದು. ನಾಗರಾಜ್ ಅವರಾಗಲಿ ನಂಜುಂಡವರಾಗಲಿ ಈ ಸಂಘನ ಮುನ್ನಡೆಸ್ಬೇಕು. ಈಗ ಇವತ್ತು ಬಂದಿದ್ದೀವಿ, ಪುನಃ ಮುಂದಿನ ವರ್ಷ ಕರೆದಾಗ ಇದೇ ಥರ ಕಾರ್ಯಕ್ರಮ ಇನ್ನು ಸ್ವಲ್ಪ ಜನ ಜಾಸ್ತಿ ಇರ್ಬೋದು, ಅದಾಗಬಾರ್ದು. ಇದು ನಿರಂತರ ಇರಬೇಕು. ಆ ಇದ್ದಾಗ ಮಾತ್ರ ನಾವು ಒಗ್ಗಟ್ಟಿನ ಪ್ರದರ್ಶನ ಮಾಡೋಕ್ಕಾಗುತ್ತೆ. ಎಲ್ಲ ಹೇಳ್ತಾರೆ ಒಗ್ಗಟ್ಟು ಒಗ್ಗಟ್ಟು, ಅದು ಒಗ್ಗಟ್ಟು ಹೇಳ್ಕೊಂಡೇ ಬರ್ತಾ ಇದೀವಿ ನಾವು. ಅಲ್ಲೇ ಲತಾ ನಾವೆಲ್ಲ 20-25 ವರ್ಷದಿಂದ ನೋಡ್ತಾ ಇದ್ದೀವಿ. ಅವಾಗ ಏನು ಕೇಳ್ತಾ ಇದ್ವಿ, ಲತಾನು ನಾವು ಹೋದ ಫಂಕ್ಷನ್ಗೆ ಬರ್ತಾರೆ, ಶಿವಕುಮಾರ್ ಬರ್ತಾರೆ, ಎಲ್ಲ ಬರ್ತಾರೆ. ಅದೇನು ಕೇಳ್ತೀವಿ ಹೋಗ್ತೀವಿ, ಅದು ಆಗ್ಬಾರ್ದು ಅಂತ ಹೇಳ್ತಾ ಮುಂದಿನ ದಿನಗಳಲ್ಲಿ.
ಸಂಘವನ್ನು ಮಾಡಿ ಇಡೀ ಮೈಸೂರಲ್ಲಿ ನಂಜನಗೂಡುವರೆಗೂ ಸೈಕಲ್ ಹೊಡ್ಕೊಂಡು ಹೋಗಿ ಒಂದು ಸಂಘಟನೆಯನ್ನು ಮಾಡ್ತಿದ್ವಿ. ಆಗಲೂ ಅವತ್ತವರೆಗೂ ಇವತ್ತವರೆಗೂ ಕೆಲವರು ಒಂದು ಪ್ರಶ್ನೆಯನ್ನು ಮಾಡ್ತಾರೆ, ಈ ಹುಡುಗರಿಗೆ ಕೆಲಸ ಇಲ್ಲ ಅದಕ್ಕೆ ಸುಮ್ಮನೆ ಮಾಡ್ತಾ ಇದ್ದಾರೆ ಅಂತ ಅನ್ಕೊಂಡಿದ್ರು. ಈಗಲೂ ಕೆಲವರು ಅನ್ಕೋಬಹುದು. ಆದರೆ ಈಗ ನಾನೇನು ಹೇಳಿದೆ, 6-7 ಸಂಘಗಳು ಕೆಲವು ತಟಸ್ಥ ಆಗಿದೆ, ತಪ್ಪೇನಿಲ್ಲ ಅದರಲ್ಲಿ. ಕೆಲವು ಯಾವ್ಯಾವ ಕಾರಣಗಳಿಗೋಸ್ಕರ ತಟಸ್ಥ ಆಗ್ತವೆ. ಈ ಸಂಘ ಸಂಸ್ಥೆಗಳು ಒಂದು ಜನಾಂಗಕ್ಕೆ ಯಾಕೆ ಬಹಳ ಮುಖ್ಯ ಆಗ್ತವೆ ಅನ್ನೋದಕ್ಕೆ ಅವು ಮಾಡ್ತಕ್ಕಂಥ ಜಾಗೃತಿ ಕಾರ್ಯಕ್ರಮಗಳನ್ನ ಮುಂದಿಟ್ಟು ಮಾತಾಡಬೇಕಾಗುತ್ತೆ. 1982ರಲ್ಲಿ ನಾವು ವಿದ್ಯಾರ್ಥಿ ಸಂಘವನ್ನು ಪ್ರಾರಂಭ ಮಾಡಿದಾಗ NR ಮೂಲದಂಥ ಪಕ್ಕದಲ್ಲಿರ್ತಕ್ಕಂಥ ಒಂದು 100, 200, 300 ಮನೆ ಇರ್ತಕ್ಕಂಥ ಒಂದು ಜನಾಂಗ, JP ನಗರದಲ್ಲಿ ಒಂದು 100, 200 ಮನೆ ಇರ್ತಕ್ಕಂಥ ಜನಾಂಗ, ಈ ಎರಡು ಜನ ಅಕ್ಕಪಕ್ಕದಲ್ಲಿದ್ದರೂ ಸಹ ಅವ್ರಿಗೆ 99% ಪರಿಚಯ ಒಬ್ರಿಗೊಬ್ರಿಗೆ ಇರಲಿಲ್ಲ. ಜೊತೆಗೆ ನಮ್ಮಲ್ಲಿ ಇನ್ನೊಂದು ದೊಡ್ಡ ಕಾಂಟ್ರವರ್ಸಿ ಇತ್ತು. KR ನಗರದ ಭಾಗದಂತಹ ಆ ಭಾಗದಲ್ಲಿ ಉಪ್ಪಾರ ಅನ್ನೋ ಪದವನ್ನು ಭಾಳ ಸ್ಪಷ್ಟವಾಗಿ ಚಂದವಾಗಿ ಆಗಲಿಂದ ಬಳಸ್ತಾ ಇದ್ದಾರೆ. ಆದರೆ ನಾವು ಚಾಮರಾಜನಗರದ ಭಾಗದವರು ಉಪ್ಪಲಿ ಶೆಟ್ಟಿ ಅನ್ನೋ ಪದವನ್ನು ನಾವು ಬಳಸ್ತಾ ಇದ್ದೀವಿ. ಆ ಸಂದರ್ಭದಲ್ಲಿ ನಾವು ಉಪ್ಪಾರ ವಿದ್ಯಾರ್ಥಿ ಸಂಘಕ್ಕೆ ಏನು ಹೆಸರು ಇಡಬೇಕು ಅಂದಾಗ ನಾನೂ ಸಹ ಮೇಲ್ಸಕ್ರ ಶೆಟ್ಟರ ಸಂಘ ಅಂತ ಇಡಬೇಕು, ಮೇಲ್ಸಕ್ರ ಶೆಟ್ಟರ ವಿದ್ಯಾರ್ಥಿ ಸಂಘ ಅಂತ ಇಡಬೇಕು ಅಂತ ನನ್ನ ಒಂದು ಆವತ್ತರ ಸಂಕುಚಿತ ಮನೋಭಾವದಲ್ಲಿ ನಾನು ಅದನ್ನು ವಾದ ಮಾಡಿದೆ. ಕೊನೆಗೆ ಅದನ್ನು ಬೇಡ ಅಂತೇಳಿ ಉಪ್ಪಾರ ಸಂಘ ಅಂತ ಆಯಿತು.
DR ಸಾಹೇಬರು ಶಿವಕುಮಾರ್ ಅವರು ಎಲ್ಲ ನಮ್ಮ ಜನಾಂಗ ಇದು ನಡೆದು ಬಂದಂಥದ್ದು, ಸಂಘದ ಪರಿಕಲ್ಪನೆ ಮತ್ತು ಹೇಗೆ ಸಂಘನ ನಾವು ಮಾಡ್ಕೊಂಡು ಬಂದ್ವು ಅನ್ನೋದನ್ನ ಬಹಳಷ್ಟು ವಿಚಾರಗಳನ್ನು ನಮ್ಮ ಮುಂದಿಟ್ಟಿದ್ದಾರೆ. ಹೌದು, ಅವರು ಬಹಳಷ್ಟು ಹಿರಿಯರು. ವೆಂಕಟಾಚಲ ಅವರು ಸೈಕಲ್ ಹೊಡ್ಕೊಂಡು ಬಹಳಷ್ಟು ಸಂಘವನ್ನು ಕಟ್ಕೊಂಡು ಬಂದಂಥ ವ್ಯಕ್ತಿಗಳು. ಯಾಕಂದರೆ ಉಪರಾಷ್ಟ್ರದಲ್ಲಿ ಅವರು ಓದದ್ದು. ಹಾಗಾಗಿ ನಾನು ಆ ಸಂದರ್ಭದಲ್ಲಿ ಬರ್ತಾ ಇದ್ದೆ. ಬಹಳಷ್ಟು ಸಂಘವನ್ನು ಅನೇಕ ಎಡು ತಡುಗಳ ಮಧ್ಯೆ ಸಂಘನ ಮಾಡಿದ್ದಾರೆ. ಹಾಗೆ ಈಗ ಹತ್ತಾರು ಸಂಘಗಳಾಗಿರ್ಬೋದು, ಅದ್ರ ಬಗ್ಗೆ ಚಿಂತೆ ಇಲ್ಲ. ವಿಜಯ್ ಕುಮಾರ್ ಅವರು ಹೇಳಿದ್ರು, ಸಂಘ ಎಷ್ಟೇ ಸಂಘ ಇರಲಿ ನಮ್ಮ ಜನಾಂಗ ಸಂದರ್ಭ ಬಂದಾಗ ಎಲ್ಲರೂ ಒಂದಾಗೋಣ ಅಂತ. ಖಂಡಿತ ಅದು ಉತ್ತಮವಾದಂಥ ಬೆಳವಣಿಗೆ, ಅದನ್ನು ನಾವು ಬೆಳೆಸ್ಕೊಳ್ಬೇಕು. ತಾವು ಎಲ್ಲ ವಿದ್ಯಾವಂತಿದ್ದೀರಿ, ಇಲ್ಲಿರ್ತಕ್ಕಂಥವ್ರಿಗೆ ಅನೇಕ ವಿಚಾರವನ್ನು ಹೇಳಬೇಕಾಗಿಲ್ಲ. ಯಾಕಂದರೆ ಪ್ರತಿಯೊಬ್ಬರು ಎಲ್ಲ ವಿಚಾರ ತಿಳ್ಕೊಂಡಿದ್ದೀರಿ. ನಮಗೆ ಹೇಳೋಷ್ಟು ಬುದ್ಧಿವಂತಿಕೆನೂ ಸಹ ಕೆಳಗಡೆ ಇದ್ದಂಥ ಮಹನೀಯರಿಗೂ ಇದೆ, ಯಾರೇನೂ ಇದಲ್ಲ. ಆದರೆ ನಾವು ಚರ್ಚೆ ಮಾಡ್ಕೊಳ್ಳೋಕೆ ಒಂದು ಸೇರಿರ್ತಕ್ಕಂಥದ್ದು, ಯಾರು ಬುದ್ಧಿವಂತಲ್ಲ ಅಥವಾ ಯಾರು ತಿಳುವಳಿಕೆ ಇಲ್ಲ ಅಂತ ಭಾವಿಸ್ಕೊಳ್ಳಂಗಿಲ್ಲ. ಏನು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಶಿಕ್ಷಣ, ಸಂಘಟನೆ, ಹೋರಾಟ ಹೇಳ್ಕೊಟ್ಟಿದ್ದಾರೆ. ಅನೇಕ ಸಮಾಜಗಳು ಅದನ್ನು ನಂಬ್ಕೊಂಡು ಹೋಗಿದೆ. ಅದರಿಂದ ಪ್ರಭಾವಿತರಾಗಿ ಅವರು ಹೆಚ್ಚಿನ ಉನ್ನತ ವಿಚಾರಗಳಿಗೆ ಹೋಗಿದ್ದಾರೆ. ಅದನ್ನು ನಾವು ಅರ್ಥ ಮಾಡ್ಕೊಳ್ಬೇಕು. ಯಾವ್ಯಾವ ಸಮಾಜ ಹೆಂಗಿತ್ತು, ನಮ್ಮ ಜೊತೆಲಿ 50 ವರ್ಷದಲ್ಲಿ 100 ವರ್ಷದಲ್ಲಿ ಇದ್ದಂಥ ಸಮಾಜಗಳು ಈಗ ಹೇಗಿದೆ, ನಾವ್ಯಾಕೆ ಹಿಂದಿಂದೆ ಬೀಳ್ತಾ ಇದ್ದೀವಿ ಅನ್ನೋದನ್ನ ನಾವು ಅವೇರ್ನೆಸ್ ಸಂದರ್ಭ ಬಂದಾಗ ಅಲ್ಲಲ್ಲಿ ಮೂಡಿಸ್ಕೊಳ್ಬೇಕು. ಈಗ ಶಿಕ್ಷಣ, ಹೌದು, ಶಿಕ್ಷಣ ನಮ್ಮಲ್ಲೂ ಸ್ವಲ್ಪ ಹೆಚ್ಚುತ್ತಾ ಇದೆ, ಶಿಕ್ಷಣ ವ್ಯಾಪಾರೀಕರಣ ಆಗಿದೆ, ತಮಗೆಲ್ಲ ಗೊತ್ತಿದೆ. ಅಂದರೆ ಎಲ್ಲೋ ಒಂದು ಕಡೆ ನಾವು ಶಿಕ್ಷಣದಲ್ಲಿ ಹೋಗ್ತಾ ಇದ್ದೀವಿ, ತುಂಬ ಹಿಂದೆ ಏನು ಬಿದ್ದಿದೆ ಅಂತ ಅಲ್ಲ, ಇನ್ನೂ ಶಿಕ್ಷಣ ಬೇಕು, ಅಗತ್ಯತೆ ಇದೆ. ಆದರೆ ಶಕ್ತಿ ಆಗಬೇಕು, ಯಾವ ರೀತಿ ಶಕ್ತಿ ಆಗಬೇಕು ಅನ್ನೋದನ್ನ ನಾವು ನಮ್ಮ ಸೋದರ ಸಮಾಜಗಳಿಂದ ನೋಡಿ ಕಲ್ತ್ಕೊಳ್ಬೇಕಾಗ್ತದೆ. ಯಾಕೆ ತಾವು ತಿಳಿದಂಗೆ ಇವತ್ತು 7 ರೂಪಾಯಿ ಸಹ ದಿಗಮಕ್ಕೆ ಏನು ಕೊಡ್ತಾ ಇದ್ದಾರೆ, ಯಾಕೆ ನಮಗೆ ಕೊಡಲಿಲ್ಲ, ಇದನ್ನು ಕ್ವಶನ್ ಮಾಡೋರು ಯಾರು? ಹೌದು, ನಾವು ಕ್ವಶನ್ ಮಾಡೋಕ್ಕಾಗಲ್ಲ, ನಂದೇ ಆ ರೀತಿ ಮಿತಿ ಇದೆ. ನಾನು ಒಂದು ಕಾಂಗ್ರೆಸ್ ಪಕ್ಷದಲ್ಲಿ ಗುರುತಿಸ್ಕೊಂಡಿದ್ದೀನಿ, ನಮ್ಮ ಪಕ್ಷ ತಪ್ಪು. ಹೌದು, ಕಳೆದ 5 ವರ್ಷದಲ್ಲಿ BJP ಸರ್ಕಾರ ಇತ್ತು, ನಮ್ಮ ಮಂಗಲ ಶಿವಕುಮಾರ್ ಅವರು ಪ್ರಭಾವಿ ನಾಯಕರಾಗಿದ್ದರು, ಏನೂ ಅವಕಾಶ ಕೊಡಲಿಲ್ಲ ಅವ್ರಿಗೆ. ಅಂಥ ಸಂದರ್ಭದಲ್ಲಿ ಸಂಘ ಸಂಸ್ಥೆಗಳು ಕ್ವಶನ್ ಮಾಡಬೇಕು, ಯಾಕೆ ನಮ್ಮ ಸಮಾಜದಲ್ಲಿ ಏನು ಕೊಡಲಿಲ್ಲ, ಏನು ಮಾಡಲಿಲ್ಲ ಅಂತ ತಾವು ಹೇಳ್ಬೇಕು. ಯಾಕೆ ಹಾಗಾದ್ರೆ ರಾಜಕೀಯ ಶಕ್ತಿ ನೀವು ಏನೋ ಬದುಕಕ್ಕೋಸ್ಕರ ಮಂಗಲ ಶಿವಕುಮಾರ್ ಅವರು ಬದುಕತ್ತು ವಿಜಯ್ ಖಂಡಿತ ಅಲ್ಲ.
ಬಾಬಾ ಸಾಹೇಬ್ರು ಅದನ್ನೇ ಹೇಳಿದ್ದಾರೆ. ಅದು ಹಣದ ಬೀಗದ ಕೈ ಇರೋದು ರಾಜಕೀಯ ಶಕ್ತಿಯಿಂದ. ಅಲ್ಲಿ ಬೀಗ ತೆಗೆದು ತಾನೇ ನಮಗೆ ಆ ಸಮಾಜಕ್ಕೆ ಆ ಹಣ ಹರಿದು ಬರ್ತದೆ. ಎಲ್ಲ ಶಕ್ತಿನೂ ತುಂಬೋದು ನಾವು. ಒಂದು ಹಾಸ್ಟ್ಲ್ ಇರ್ಬೋದು ಎಲ್ಲ. ಈಗ ಯಾರು ಮನೆಯಿಂದ ದುಡ್ಡು ಹಾಕಲ್ಲ. ಒಂದು ಹಾಸ್ಟ್ಲ್ ಬೇಕು ಅಂದರೆ ಪಾಪ ವಿಜಯ್ ಕುಮಾರ್.
ಉದ್ಘಾಟನೆ ಮಾಡಿಕೊಟ್ಟಂಥ ಶ್ರೀ HN Vijay ಇದ್ದಾರೆ. ಕ್ಯಾಲೆಂಡರ್ ಬಿಡುಗಡೆ ಮಾಡಿಕೊಟ್ಟಂಥ ರಾಜ್ಯ ಉಪ್ಪಾರ ನಿಗಮದ ಮಾಜಿ ಅಧ್ಯಕ್ಷರಾದಂಥ ಸ್ನೇಹಿತರಾದಂಥ ಶಿವಕುಮಾರ್ ಇದ್ದಾರೆ, ಅಂಗಲ ಶಿವಕುಮಾರ್ ಇದ್ದಾರೆ. ಅದು ಲಾಸ್ಟ್ ಇಯರ್ ಕ್ಯಾಲೆಂಡರ್ ಇದೇ ವೇದಿಕೆ ಮೇಲೆ ಬಿಡುಗಡೆ ಮಾಡಿದ್ದು. ಅದೇ ರೀತಿ ಈ ಸಾರಿ ಕೂಡ ಕ್ಯಾಲೆಂಡರ್ ಬಿಡುಗಡೆ ಮಾಡಬೇಕು. ಈ ಬಗ್ಗೆ ನೀವು ಸ್ವಲ್ಪ ನೇತೃತ್ವ ವಹಿಸ್ಕೊಳ್ಳಿ ಅಂತ ಹೇಳಿದ್ರು. ಅದಕ್ಕೆ ನಾನು ಹೇಳಿದೆ, ಯಾವುದು ಜವಾಬ್ದಾರಿ ಹೊತ್ಕೊಳ್ತೇನೆ, ಆದರೆ ಇದರಲ್ಲಿ ಸ್ವಲ್ಪ ಬದಲಾವಣೆ ಆಗಬೇಕು, ಉನ್ನತ ಮಟ್ಟದಲ್ಲಿ ಇದು ಬಿಡುಗಡೆ ಆಗಬೇಕು, ಉತ್ತಮ ರೀತಿಯಲ್ಲಿ ಕಾರ್ಯಕ್ರಮ ನಿರೂಪಣೆ ಆಗಬೇಕು ಅಂತ ಹೇಳಿ ನಾವು ತೀರ್ಮಾನ ಮಾಡಿದ್ವಿ. ಅದರ ಪ್ರಕಾರ ಹಿಂದೆ ಏನು ಸಮಾರಂಭ ನಡೀತೋ ಆ ಸಂಘ ಒಂದು ಇದು ಉಪ್ಪಾರ ಸ್ನೇಹ ಬಳಗ ಅನ್ನುವ ಒಂದು.